ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ ಅದ್ದೂರಿಯಾಗಿ ನಡೆಸಿದ ಶಿಕ್ಷಕರ ದಿನಾಚರಣೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 137ನೇ ಜನ್ಮದಿನದ ಅಂಗವಾಗಿ ಹುಕ್ಕೇರಿ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಕ್ರೀಡಾಕೂಟದ ಕಾರ್ಯಕ್ರಮವನ್ನು ನಡೆಸಲಾಯಿತು. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಶಾಲಾ ಶಿಕ್ಷಣ ಇಲಾಖೆ ಇವರ ಸಹಯೋಗದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಹಾಗೂ ಕ್ರೀಡಾಕೂಟ ಕಾರ್ಯಕ್ರಮ. ಶ್ರೀಮತಿ ಪ್ರಭಾವತಿ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ಶಿಕ್ಷಕ ಶಿಕ್ಷಕಿಯರ ಬಳಗವನ್ನ ನೋಡಿದರೆ ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ನಾವು
ಯಶಸ್ವಿಗೊಳಿಸಲಿಕ್ಕೆ ಆಗಮಿಸಿರ್ತಕ್ಕಂಥವರು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥವರು, ಹಾಗೆಯೇ ಕಳೆದ ನಿಟ್ಟಿನಲ್ಲಿ ಇವತ್ತಿನ ದಿನ ಕಳೆದ ಹಲವಾರು ವರ್ಷಗಳಿಂದ
ಶಿಕ್ಷಕಿಯರ ಬಳಗವನ್ನ ನೋಡಿದರೆ ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ನಾವು ಸಮಾಜದ ಕಣ್ಣು. ನಮ್ಮ ನಡೆನುಡಿ, ನಮ್ಮ ಶಿಕ್ಷಣ ಸಮಾಜಕ್ಕೆ ಒಳಿತಾಗಿರಬೇಕು ಎಂದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ, ಹುಕ್ಕೇರಿ. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ಹಿರೇಮಠ, ಹುಕ್ಕೇರಿ. ವಿಶೇಷ ಉಪನ್ಯಾಸಕರು ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾರಾಜರು ಹಾಗೂ ಅವೋಜಿಕರ ಜ್ಞಾನ ಯೋಗಾಶ್ರಮ, ಕ್ಯಾರಗುಡ್ಡ, ಹುಕ್ಕೇರಿ. ಉದ್ಯಮಿಯಾದ ಪೃಥ್ವಿ ಕತ್ತಿ ಕಾರ್ಯಕ್ರಮದ ಉಪಸ್ಥಿತಿ. ಪುರಸಭೆ ಅಧ್ಯಕ್ಷರಾದ ಇಮ್ರಾನ್ ಮೊಮಿನ್, ಹೀಗೆ ಹಲವಾರು ಅತಿಥಿಗಳು ಹಾಗೂ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು.
ಅಭಿನವ ಶ್ರೀಗಳು ಶಿಕ್ಷಕರಿಗೆ ಒಂದು ಒಳ್ಳೆಯ ಸಂದೇಶವನ್ನ ನೀಡಿದ್ರು. ಗುರುವಿಗಿಂತ ದೊಡ್ಡ ಸ್ಥಾನ ಮತ್ತೊಂದಿಲ್ಲ. ನೀವು ಕೊಟ್ಟ ಜ್ಞಾನ ಭಿಕ್ಷೆಯಿಂದ ನಾವೆಲ್ಲರೂ ಒಂದು ಉನ್ನತ ಸ್ಥಾನದಲ್ಲಿ ಬೆಳೆದಿದ್ದೇವೆ ಅಂದರೆ ಅದಕ್ಕೆ ಕಾರಣ ಶಿಕ್ಷಕ. ತಾಯಿಯಿಂದ ಉಸಿರು, ತಂದೆಯಿಂದ ಹೆಸರು. ಉಸಿರು ಮತ್ತು ಹೆಸರಿಗೆ ಶಕ್ತಿಯನ್ನು ತುಂಬಿದವರು ಯಾರು ಅಂದರೆ ಅದು ಶಿಕ್ಷಕರು. ಅಳುವ ಕಂದನ ಕೈಯಲ್ಲಿ ಹಣ್ಣು ಕೊಟ್ಟವರುಂಟು, ಯೌವನ ಬಂದಾಗ ಹೆಣ್ಣು ಕೊಟ್ಟವರುಂಟು, ವಯಸ್ಸಾಗಿ ಸತ್ತಾಗ ಮಣ್ಣು ಕೊಟ್ಟವರುಂಟು. ಈ ಜೀವನದುದ್ದಕ್ಕೂ ಹಣ್ಣು, ಹೆಣ್ಣು, ಮಣ್ಣು ಮಧ್ಯದ ಒಳಗೆ ಜ್ಞಾನದ ಕಣ್ಣು ಕೊಟ್ಟವರು ಯಾರು ಅಂದರೆ ಅದು ಶಿಕ್ಷಕರು ಎಂದು ಶಿಕ್ಷಕರನ್ನ ಕೊಂಡಾಡಿದ ಅಭಿನವ ಶ್ರೀಗಳು. ಹಾಗೆ ನಿವೃತ್ತ ಶಿಕ್ಷಕ ಶಿಕ್ಷಕರಿಗೆ ಸನ್ಮಾನಿಸಿ ಸತ್ಕರಿಸಲಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ಶಿಕ್ಷಕರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆ ಮೇಲಿರುವ ಶ್ರೀಗಳಿಗೆ, ಎಲ್ಲಾ ಗಣ್ಯರಿಗೆ ಗೌರವದ ಸನ್ಮಾನ ಮಾಡಲಾಯಿತು. ಪೃಥ್ವಿ ಕತ್ತಿ ಮಾತನಾಡಿ, ಶಿಕ್ಷಕರ ದಿನಾಚರಣೆ ಎಂದರೆ ಶಿಕ್ಷಕರನ್ನ ಗೌರವಿಸಿ ಸನ್ಮಾನಿಸುವುದು ಮಾತ್ರವಲ್ಲದೆ, ನಾವು ನೀವೆಲ್ಲರೂ ಶಿಕ್ಷಕರನ್ನ ಗೌರವಿಸೋಣ, ಅದು ಇಷ್ಟಕ್ಕೆ ಸೀಮಿತವಾಗಬಾರದು ಎಂದರು. ಮುಂದಿನ ವರ್ಷ ಶಿಕ್ಷಕರ ದಿನಾಚರಣೆಯನ್ನು ಒಂದು ವಿನೂತನವಾಗಿ ದಿನಾಚರಣೆಯನ್ನಾಗಿ ಆಚರಿಸಲು ಸಲಹೆ ನೀಡಿದರು. ಅಂದರೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ಮಕ್ಕಳಿಗೆ ಚಾಟ್ ಜಿಪಿಟಿ ಹಾಗೂ ಹೊಸ ಹೊಸ ತಂತ್ರಜ್ಞಾನಗಳನ್ನ ಶಿಕ್ಷಕರು ಕಲಿತು ಶಿಕ್ಷಕರ ದಿನಾಚರಣೆಯಂದು ಅವುಗಳನ್ನ ಸಾಕಾರಗೊಳಿಸಿ ಎಂದು ಹೇಳಿದರು. ಹಾಗೆ ಹುಕ್ಕೇರಿ ತಾಲೂಕಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಮನವಿ ಮಾಡಿಕೊಂಡರು. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಿಂದ ಒಂದು ಸರ್ಕಾರಿ ಶಾಲೆಗೆ ಸ್ಮಾರ್ಟ್ ಟಿವಿಯನ್ನ ಕೊಡಿ, ಮಕ್ಕಳಿಗೆ ಕಲಿಕೆಯ ಶಿಕ್ಷಣಕ್ಕೆ ಸಾಕಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು. ಹಾಗೆ ಶಿಕ್ಷಕ ವೃಂದದಿಂದ ಶಿಕ್ಷಕರ ಗುರುಭವನ ಕಟ್ಟಿಸಿಕೊಡಿ ಎಂದು ಮನವಿ ಪತ್ರ ಕೂಡ ಸಲ್ಲಿಸಲಾಯಿತು. ಈ ಮನವಿಯನ್ನ ಸ್ವೀಕರಿಸಿದ ಪೃಥ್ವಿ ಕತ್ತಿ ಕ್ಷೇತ್ರದ ಶಾಸಕರಾದ ನಿಖಿಲಣ್ಣ ಕತ್ತಿ ಅವರಿಗೆ ತಲುಪಿಸಿ ಆದಷ್ಟು ಬೇಗನೆ ನಿಮ್ಮ ಕೆಲಸವನ್ನ ಮಾಡಿಕೊಡುತ್ತೇವೆ ಎಂದರು. ಎಲ್ಲ ಶಿಕ್ಷಕರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸಿದರು. ವರದಿ Prashant S Nagnuri, public network Karnataka. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.
ನಮಸ್ಕಾರ. ಇವತ್ತು ನಮ್ಮ ವಿಶ್ವರಾಜ್ ಭವನದೊಳಗೆ ನಮ್ಮ ಹುಕ್ಕೇರಿ ತಾಲೂಕಾ ಶಿಕ್ಷಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವಕಾಶ ಕೊಟ್ಟರು. ಅವುಗಳು ಅಂದರೆ ತಾವು ಪ್ರತಿ ಸಲ ನಾವು ಶಿಕ್ಷಕರ ದಿನಾಚರಣೆದಾಗ ಏನು ಮಾಡ್ತೀವಿ ಅಂದರೆ ಒಂದು 10 ಚಲೋ ಶಿಕ್ಷಕರನ್ನು ಸನ್ಮಾನ ಮಾಡ್ತೀವಿ. ಮಾಡೋದು ಒಳ್ಳೆಯದನ್ನೇ. ಬಟ್ ಶಿಕ್ಷಕ ದಿನಾಚರಣೆ ಹೇಗೆ ಇನ್ನೂ ಒಳ್ಳೆಯ ಒಂದು ಹೆಂಗೆ ಯುಟಿಲೈಸ್ ಮಾಡ್ಬೋದು, ಒಳ್ಳೆಯವಾಗಿ ಅದನ್ನ ಹೆಂಗೆ ಉಪಯೋಗ ಮಾಡ್ಕೊಳ್ಬೋದು ಅಂದ್ರೆ, ತಾವು ಈ ಹೊಸ ಹೊಸ ತಂತ್ರಜ್ಞಾನ ಏನು ಬರಾಕತ್ತಾವ, ಈಗ ಎಕ್ಸಾಂಪಲ್ ಚಾಟ್ GPT ಅಂತ ಬರಾಕತ್ತೈತಿ. ಸೊ ಮೋಸ್ಟ್ಲಿ ಭಾಳ ಶಿಕ್ಷಕರಿಗೆ ಅದು ಗೊತ್ತು ಕೂಡ ಇದೆ. ಬಟ್ ಇನ್ನೂ ಅದ್ರೊಳಗೆ ಭಾಳ ಇನ್ಡೆಪ್ತ್ ಆಗಿ ವಿಷಯಗಳಿದ್ದಾವೆ. ಅವನು ಕೂಡ ತಾವು ಈ ಒಂದು ದಿವಸದೊಳಗೆ ಏನಾದರೂ ತಾವು ಕಲಿತ್ರೆ ಅದನ್ನು ತಾವು ತಮ್ಮ ಹುಡುಗರಿಗೆ ತಾವು ಕಲಿಸ್ಬೋದು. ಯಾಕಂದ್ರೆ ಈಗೆಲ್ಲ ಮೂರನೇತೆ ಎರಡನೇತೆ ಹುಡುಗರು ಕೂಡ ಭಾಳಷ್ಟು ಶಿಕ್ಷಕರು ಏನು ಹೇಳಕತ್ತಾರ ಅಂದ್ರೆ, ಬೇರೆ ಬೇರೆ ಶಾಲ್ಯಾಗ ನಾ ಕೇಳಿದ ಪ್ರಕಾರ ಏನು ನೀವು ChatGPT use ಮಾಡಿ ನೀವು ಸ್ಟಡಿ ಮಾಡಿರಿ ಅನ್ನುವಂಥದ್ದು ಹೇಳಕತ್ತಾರೆ. ಅದಕ್ಕೆ ನಾವು ಕೂಡ ನಮ್ಮ ಏನು ಗೌರ್ಮೆಂಟ್ ಸ್ಕೂಲ್ ಹುಡುಗರು ಏನಿರ್ತಾವೆ, ಗೌರ್ಮೆಂಟ್ ಶಾಲ್ಯಾಗ ಏನು ಕಲಿಯೋ ಹುಡುಗರು ಇರ್ತಾವೆ, ಅವರು ಕೂಡ ಅದರಲ್ಲಿ ವಂಚಿತ ಆಗಬಾರ್ದು. ಅದಕ್ಕಾಗಿ ನಾನು ಅವ್ರ ಶಿಕ್ಷಕರಿಗೇ ಹೇಳ್ತಾ ಇದ್ದೇನೆ, ದಯವಿಟ್ಟು ತಾವು ಕಲೀರಿ, ChatGPTಯನ್ನು ಕಲಿತು ತಮ್ಮ ಹುಡುಗರಿಗೆ ತಾವು ಕಲಿಸ್ರಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆಯೇ ಈ ಸಂದರ್ಭದಲ್ಲಿ ಒಂದು ನಾನು ಎಲ್ಲ ಗ್ರಾಮ ಪಂಚಾಯತಿ, ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಯವರಿಗೆ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ತಾವು ದಯವಿಟ್ಟು ಬೆಳವಿಗೆ ಹೆಂಗೆ ಬೆಳವಿ ಗ್ರಾಮ ಪಂಚಾಯತಿಯವರು ಅವ್ರ ಶಾಲೆಗೆ ಹೆಂಗೆ ಒಂದು ಸ್ಮಾರ್ಟ್ ಟಿವಿಯನ್ನು ಕೊಟ್ಟಿದ್ದಾರೋ ಹಂಗೆ ತಾವು ಪ್ರತಿಯೊಬ್ಬ ಊರಾಗ ಪ್ರತಿಯೊಂದು ಗ್ರಾಮ ಪಂಚಾಯತಿಯವರು ಒಂದು ಸ್ಮಾರ್ಟ್ ಟಿವಿಯನ್ನು ತಾವು ಗೌರ್ಮೆಂಟ್ ಶಾಲೆಗೆ ಕೊಡ್ರಿ ಅನ್ನೋ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ.
Smart board,
smart TV, smart board ಅಲ್ಲ, ಸ್ಮಾರ್ಟ್ ಟಿವಿನೇ. ಯಾಕಂದ್ರೆ ಅದು ತುಂಬ ಉಪಯೋಗಕಾರಿ. ಹಾಗೆಯೇ ಇವತ್ತು ದಿವಸ ಒಂದು ಎಲ್ಲ ಶಿಕ್ಷಕ ಕೂಡಿ ಮಾನ್ಯ ಶಾಸಕರಿಗೆ ನನ್ನ ಮುಖಾಂತರ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಅವ್ರಿಗೊಂದು ಶಿಕ್ಷಕರ ಭವನವನ್ನು ಕಟ್ಟಲಿಕ್ಕೆ, ಗುರುಭವನ ಕಟ್ಟಲಿಕ್ಕೆ ಒಂದು ಜಾಗವನ್ನು ಕೊಡಿ, ಗುರುಭವನವನ್ನು ಕಟ್ಟಿಕೊಡಿ ಅಂತ ಒಂದು ವಿನಂತಿ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ನಾನು ದಯವಿಟ್ಟು ಇದನ್ನು ಹೋಗಿ ಮಾನ್ಯ ಶಾಸಕರು ನಿಖಿಲಣ್ಣ ಕತ್ತಿಯವರಿಗೆ ನಾನು ಇದನ್ನು ಹೇಳ್ತೇನೆ ಅಂತ ಹೇಳುವ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಶಿಕ್ಷಕರಿಗೆ ಶಿಕ್ಷಕ ದಿನಾಚರಣೆ ಶುಭಾಶಯ ಹೇಳಿ ನಾನು.
ದಾನವನ್ನು ಕುರಿತು ಹೇಳುವ ಸಾಲುಗಳಾಗಿವೆ. ಅಚ್ಯುತನ ದಾನವನ್ನು ಕುರಿತು ಅಂದಾಗ ಏನಂದ್ರ, ಲಕ್ಷ್ಮೀ ಅಚ್ಯುತನ ಏನ್ ಮಾಡಿದಂದ್ರ ಶಾಂತಿ ಎಂಬ ಬಿಲ್ಲನ್ನ ಬಗ್ಗಿಸಿ ಹಿಡಿದಿದ್ದು ಏನಾಯ್ತಂದ್ರ ದಾನವರಿಗೆ ಅಗ್ನಿಯಂತೆ ಕಾಣಿಸಿತು, ದಾನವರಿಗೆ ತೊಡೆಯ ಭಾಗದ ಅಗ್ನಿಯಂತೆ ಕಾಣಿಸಿತು. ಸಜ್ಜನರಿಗೆ ಸುದರ್ಶನ ಚಕ್ರದಂತೆ.
ಊರಿಗೆ ಒಳ್ಳೆ ಎಂಥ ತ್ಯಾಗಕ್ಕೂ ಸಿದ್ಧರಾಗಿದ್ದಾರೆ ಅನ್ನೋದನ್ನ ಈ ಶಾಸನದಲ್ಲಿ ನಾವು ನೋಡಬಹುದು. ಆ ಒಂದು ಊರಿನಾಗ ತೀವ್ರವಾದ ಬರಗಾಲ ಮತ್ತು ಸಾಂಕ್ರಾಮಿಕ ರೋಗ ಬಂದ ಮತ್ತು ಇನ್ನಿತರ ಸಮಸ್ಯೆಗಳು ಬಂದ ಆ ಊರ ನಾಶ ಆಗೋ ಸ್ಥಿತಿಗೆ ಬಂದಿತ್ತು. ಆ ಕಾರಣ ಆ ಊರಿನ ಮುಖಂಡರೆಲ್ಲರೂ ಸೇರಿ ಆಚಾರ್ಯರಿಗೆ ಹೇಳಿದಾಗ ಆಚಾರ್ಯರು ಒಂದು ಘೋಷಣೆಯನ್ನು ಕೂಗ್ತಾರೆ.
SDP ಪ್ರೌಢಶಾಲೆ ಶಾಲೆಯ ಕರೆಯಲು ಹಾಗೂ ಆ ಒಂದು ವಿದ್ಯಾರ್ಥಿಗಳಿಗೆ ಹೃದಯದ ಧನ್ಯವಾದ, ಅಭಿನಂದನೆಗಳು.
ಶಾಸನ ಗುರುವಿಗಿಂತ ಅಧಿಕ ಈ ಜಗತ್ತಿನೊಳಗೆ ಮತ್ತೊಂದಿಲ್ಲ ಅಂತ ಅತ್ಯಧಿಕ ಸ್ಥಾನದೊಳಗೆ ತಾವೆಲ್ಲರೂ ಇದ್ದೀರಿ. ನಿಮ್ಮಿಂದ ಕಲಿತಕ್ಕಂಥ ನನ್ನಂತ ಎಷ್ಟೋ ವಿದ್ಯಾರ್ಥಿಗಳು ಸಮಾಜದ ಉತ್ತುಂಗದ ಸ್ಥಿತಿಯಲ್ಲಿ ಉನ್ನತ ಸ್ಥಾನಗಳನ್ನು ಅಲಂಕಾರ ಮಾಡಿಕೊಂಡಾರ. ಕಾರಣ ನೀವು ಕೊಟ್ಟ ಜ್ಞಾನದ ಭಿಕ್ಷೆ. ನೀವು ಕೊಟ್ಟ ಜ್ಞಾನದಿಂದ ಹೌದಲ್ಲ, ಒಬ್ಬ ವಿಜ್ಞಾನಿ ಆಗ್ಯಾನ, ಒಬ್ಬ MLA ಆಗ್ಯಾನ, ಒಬ್ಬ CM.
ಆಗ್ಯಾನ, ಒಬ್ಬ PM ಆಗ್ಯಾನ, ಒಬ್ಬ ಇಂಜಿನಿಯರ್ ಆಗ್ಯಾನ, ಒಬ್ಬ ವೈದ್ಯ ಆಗ್ಯಾನ. ಈ ನಾಡಿನ, ಈ ದೇಶದೊಳಗ ತಾನು ಬಳಸುವ ಆ ಪದದ ಸ್ಥಾನಕ್ಕೆ ಕುಳಿತುಕೊಂಡ ವಿದ್ಯಾರ್ಥಿಗಳಿಗೆ ಆಧಾರ ಸ್ತಂಭ ಯಾರು ಅಂದ್ರೆ ಮೊಟ್ಟ ಮೊದಲ ಅಕ್ಷರ ಕಲಿಸಿದ ಆ ಶಿಕ್ಷಕ. ಅವನ ಇಲ್ಲದಿದ್ರೆ ಯಾರೇನಾಗ್ಲಿಕ್ಕೆ ಶಕ್ಯ ಅದ ಹೇಳಿ ನೋಡೋಣ. ಅದಕ್ಕೆ ನಮ್ಮೆಲ್ಲರ ಬದುಕಿಗೆ ತಂದೆ ತಾಯಿಗಳು, ಬಂಧು ಬಳಗ, ಸಮಾಜ ಏನು ಕೊಟ್ಟದ? ಹಡಿದಾಗ ಅದಕ್ಕೆ ಹೇಳ್ತಾರೆ, ತಾಯಿಯಿಂದ ಉಸಿರು, ತಂದೆಯಿಂದ ಹೆಸರು. ತಾಯಿಯಿಂದ ಮಗುವಿಗೆ ಉಸಿರು ಬಂತು, ತಂದೆಯಿಂದ ಮಗುವಿಗೆ ಒಂದು ಒಳ್ಳೆ ಹೆಸರು ಬಂತು. ಆದ್ರೆ ನೆನಪಿರಲಿ, ಆ ಹೆಸರು ಉಸಿರನ್ನ ಉಳಿಸುವ ತಾಕತ್ತಿನ ಜ್ಞಾನದ ಶಕ್ತಿ ಕೊಟ್ಟವರು ಯಾರು ಅಂತಂದ್ರೆ ಶಿಕ್ಷಕರು. ಉಸಿರಿಗೂ ಮತ್ತು ಹೆಸರಿಗೆ ಒಂದು ಶಕ್ತಿಯನ್ನು ಕೊಟ್ಟವರು ಶಿಕ್ಷಕರು. ಹಾಗಾಗಿ ಅಳುವ ಕಂದನ ಕೈಯೊಳಗ ಹಣ್ಣು ಕೊಟ್ಟವರು, ಅಳುವ ಕಂದನ ಕೈಯೊಳಗ ಹಣ್ಣು ಕೊಟ್ಟವರುಂಟು, ಯೌವನಕ್ಕೆ ಬಂದಾಗ ಹೆಣ್ಣು ಕೊಟ್ಟವರುಂಟು, ವಯಸ್ಸಾಗಿ ಸತ್ತ ಬಳಿಕ ಮಣ್ಣು ಕೊಟ್ಟವರು. ಮನುಷ್ಯನ ಬದುಕಿನ ಉದ್ದಕ್ಕೂ ಈ ಜೀವಮಾನವಿಡೀ ಹಣ್ಣು ಕೊಟ್ಟವರುಂಟು, ಹೆಣ್ಣು ಕೊಟ್ಟವರುಂಟು, ಕೊನೆಗೆ ಮಣ್ಣು ಕೊಟ್ಟವರುಂಟು. ಆದರೆ ಒಂದು ಸತ್ಯ ನೆನಪಿರಬೇಕು, ಆ ಹಣ್ಣು ಹೆಣ್ಣು ಮಣ್ಣಿನ ಮಧ್ಯದೊಳಗ ಜ್ಞಾನದ ಕಣ್ಣು ಕೊಟ್ಟವರಾದ್ರೆ ಶಿಕ್ಷಕರು ಅನ್ನೋದು ಮರೆಯಬೇಕು.
ಈ ಸಂದರ್ಭದಲ್ಲಿ ಶಿಕ್ಷಕರಿಗೆ ಕಾರ್ಯಕ್ರಮ ವೀಕ್ಷಿಸಲು ಅನುಕೂಲ ಆಗಲಿ. ದಯವಿಟ್ಟು ಮುಂದೆ ಇರುವಂತಹ ಪತ್ರಕರ್ತರ ಹೊರಟು ಪೂಜಾ.